ನಾವು ನಮ್ಮ ಜೀವನದಲ್ಲಿ ಕೆಲವೊಂದು ಮಕ್ಕಳುಗಳು ಚೆನ್ನಾಗಿ ಓದ್ತಾ ಇರ್ತವೆ. ಒಂದು ಸರಿ ಹೇಳಿದ್ರೆ ಸಾಕು, ಅವರು ಅರ್ಥ ಮಾಡಿಕೊಂಡು ಅದನ್ನು ಗ್ರಹಿಸ್ಕೊಂಡು ಎಕ್ಸಾಮಲ್ಲಿ ಚೆನ್ನಾಗಿ ಬರೀತಾ ಇರ್ತಾರೆ. ಯಾವತ್ತು ಕೇಳಿದ್ರು ಅದನ್ನು ಹೇಳೋ ಸ್ವ ವಿದ್ಯೆ ಅವ್ರಿಗಿರುತ್ತೆ. ಇನ್ನು ಕೆಲವೊಂದು ಮಕ್ಳುಗಳಿಗೆ ವಿದ್ಯೆ ಇರಲ್ಲ. ಆದರೆ ಅವರು ಯಾವ್ದಾದ್ರು ಒಂದು ಅವ್ರಿಗೆ ಇಷ್ಟವಾದ ಕೆಲಸ ಅಥವಾ ಇಷ್ಟವಾದದ್ದು ಏನಾದರೂ ಒಂದಾಗಿರ್ಬೋದು, ಅವ್ರಿಗೆ ಯಾವುದೋ ಒಂದು ಇಷ್ಟವಾದ ಕೆಲಸ ಅಂದರೆ ಅದನ್ನು ನೋಡಿದ್ರೆ ಸಾಕು, ಇದು ಇದೇ ರೀತಿ ಅಂತ ಅದನ್ನು ಕ ಅರ್ಥ ಮಾಡಿಕೊಂಡು ಅದು ಆ ಕೆಲಸನ ಮುಗಿಸುವಂಥ ಚಾಣಾಕ್ಷತನ ಇರುತ್ತೆ. ಅದು ಹೇಗಪ್ಪ ಅಂದರೆ, ಈಗ ಫಾರ್ ಎಕ್ಸಾಂಪಲು ಒಂದು ಯಾವುದಾದ್ರೂ ಬ್ಲೌಸ್ ಡಿಸೈನ್ ಇರ್ಬೋದು. ಯಾವುದಾದ್ರೂ ಒಂದು ಹುಡುಗಿಗೆ ಅದ್ರ ಫ್ಯಾಷನ್ ಡಿಸೈನಿಂಗ್ ಇಷ್ಟ ಅಂದರೆ ಅವರು ಅದನ್ನು ಕಲೀಲೇಬೇಕು ಅಂತೇನಿಲ್ಲ. ಅವರು ಅದನ್ನು ನೋಡಿದ್ರೆ ಸಾಕು, ಅದನ್ನು ಬ್ಲೌಸ್ ಡಿಸೈನ್ ಇದೇ ರೀತಿ ಹೊಲ್ದಿರ್ಬೋದು ಅಂತ ಹೊಲ್ದು ಕೊಡ್ತಾರೆ. ಇನ್ನು ಕೆಲವೊಬ್ರಿಗೆ ಅದು ಎಷ್ಟು ನೀವು ಅದನ್ನು ತೋರಿಸ್ಲೇಬೇಕು, ಆ ಡಿಸೈನ್ನ ಹೊಲಿಬೇಕು ಅಂದರೆ ಆ ಡಿಸೈನ್ ಹೇಗೆ ಹೊಲ್ದಿದ್ದಾರೆ ಅಂತಲೇ ತೋರಿಸ್ಬೇಕು, ಆವಾಗ ಹೊಲಿತಾ ಇರ್ತಾರೆ. ಆದರೆ ಇದು ಕೆಲವೊಬ್ರಿಗೆ ಮಾತ್ರ ಹೊಲ್ದಿರುತ್ತೆ. ಅದನ್ನು ನೋಡಿದ ತಕ್ಷಣ ಇದು ಹೀಗೆ ಮಾಡಿರ್ತಾರೆ, ಇದು ಹೀಗೆ ಇರುತ್ತೆ ಅಂತ. ಇನ್ನು ಕೆಲವೊಬ್ಬರು ಅಡುಗೆಯನ್ನು ತಿಂತಾರೆ. ಅಡುಗೆಯನ್ನು ತಿಂದ ತಕ್ಷಣ ತಿನ್ನೋದ್ರಲ್ಲೇ ಸ್ವಾದನ ಕಂಡುಹಿಡ್ಕೊಂಡು ಇದಕ್ಕೆ ಏನೇನು ಹಾಕಿರ್ಬೋದು ಇಂಗ್ರೀಡಿಯೆಂಟು ಅಂತ ನೋಡಿಕೊಂಡು ಮನೆಗೆ ಬಂದು ಅದದೇ ಇಂಗ್ರೀಡಿಯೆಂಟ್ಸ್ನ ಹಾಕಿ ಆ ಅಡುಗೆ ರುಚಿಯನ್ನು ಮಾಡಿ ನಮಗೆ ಉಣ್ಬಡಿಸ್ತಾರೆ. ಇದು ಓದಿನ ಓದು ಒಂದೇ ಅಲ್ಲ, ಇದು ಎಲ್ಲ ವಿಚಾರಗಳಲ್ಲೂ ಗ್ರಹಿಕೆ ಅನ್ನೋದು ತುಂಬ ಮುಖ್ಯ ಆಗಿರುತ್ತೆ. ಆ ಗ್ರಹಿಕೆಯನ್ನು ಹೊಂದಿರುವಂಥ ರಾಶಿಗಳು ಯಾವುದು ಅಂತ ಈ ವಿಡಿಯೋದಲ್ಲೇ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಈ ವಿಡಿಯೋದಲ್ಲಿ ಬರುವಂಥ ರಾಶಿಗಳು ನಿಮ್ಮದಾಗಿದ್ದರೆ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡಿ. ಜೊತೆಗೆ ನಿಮ್ಮ ಸುತ್ತಮುತ್ತಲೂ ಇರ್ತಾರೆ, ಅವ್ರದ್ದು ಅಬ್ಸರ್ವ್ ಮಾಡಿ, ಅವ್ರದ್ದು ಈ ರಾಶಿಗಳ ಹೊಂದಿಕೆ ಆಗತ್ತಾ ಇಲ್ವ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಜೊತೆಗೆ ಅವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನನ್ನ ಚಾನಲಲ್ಲಿ ಇನ್ನೂ ಹಲವು ರಾಶಿಗಳ ಸ್ವಭಾವ, ನೀವು ಹುಟ್ಟಿದ ದಿನಾಂಕದ ಸ್ವಭಾವ, ಇದೇ ರೀತಿಯ ಹಲವು ರೀತಿಯ ವಿಡಿಯೋಗಳು ಇದೆ, ಅದನ್ನು ಕೂಡ ಹೋಗಿ ನೋಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಬನ್ನಿ, ಯಾವ ರಾಶಿಯವರ ಗುಣ ಸ್ವಭಾವ ಯಾವ ರೀತಿ ಇರುತ್ತೆ, ಯಾರು ಗ್ರಹಿಕೆಯಲ್ಲಿ ತುಂಬ ಮುಂದು ಅಂತ ಹೇಳ್ತೀನಿ. ನಾವು ಪ್ರತಿಯೊಬ್ಬರು ಬೆಳೆಯೋದನ್ನು ನೋಡ್ತೀವಿ. ಹೊಸ ವಿಷಯನ ಪ್ರತಿಯೊಬ್ಬರು ಒಂದೊಂದು ರೀತಿ ಅರ್ಥ ಮಾಡ್ಕೋತಾರೆ. ಯಾವುದಾದ್ರೂ ಒಂದು ನೋಡಿದಾಗ ಇದು ವಸ್ತು, ಇದು ಚೆನ್ನಾಗಿದೆ, ಇದನ್ನು ನಾವು ಮಾಡಬೇಕು, ಇದನ್ನು ಕಲಿಬೇಕು ಅನ್ನೋದು ಬಂದೇ ಬರುತ್ತೆ. ಅದು ಸ್ವಾಭಾವಿಕವಾಗಿ ಅವ್ರಿಗೆ ಇಷ್ಟವಾದದ್ದನ್ನು ಕಲಿಯೋದಕ್ಕೆ ಆಸಕ್ತಿನ ಹೊಂದ್ತಾರೆ. ಆದರೆ ಕಲಿಯೋದಕ್ಕೆ ಆಸಕ್ತಿ ಹೊಂದಿದಾಗ ನಮಗೆ ಅದು ಕಲಿಕೆ ಅನ್ನೋದು ಬೇಗ ಬರಲ್ಲ. ಅಂದರೆ ಓದಿನ ವಿಚಾರದಲ್ಲಾಗ್ಬೋದು, ವ್ಯಾಪಾರ ವ್ಯವಹಾರದಾಗಿಲ್ಲಾಗಿರ್ಬೋದು, ಮಾಡುವಂಥ ಕೆಲಸದಲ್ಲಾಗಿರ್ಬೋದು. ಕೆಲವೊಬ್ರಿಗೆ ಇದು ಹೀಗೆ ಮಾಡಬೇಕು, ಹೀಗೆ ಹೋಗಬೇಕು ಅಂತ ನಾವು ಒಂದು ಪ್ಲ್ಯಾನನ್ನು ಹಾಕಿ ಕೊಡಬೇಕು. ಇನ್ನು ಕೆಲವೊಬ್ರಿಗೆ ಹೀಗೆ ಮಾಡು ಅಂತ ಒಂದು ಎಸ್ಟಿಮೇಷನ್ ಹಾಕ್ಬೋದು, ನೀನು ಈ ರೀತಿ ಮಾಡು, ಈ ರೀತಿ ಮಾಡಿದ್ರೆ ನಿಂಗೆ ಒಳ್ಳೇದಾಗುತ್ತೆ ಅಂತ. ಇನ್ನು ಕೆಲವೊಬ್ರಿಗೆ ನೀನು ಈ ರೀತಿ ಮಾಡು ಅಂದರೆ ಸಾಕು, ಅವ್ರು ಯಾವ ರೀತಿ ಮಾಡಬೇಕು ಅಂತ ಅವರೇ ಯೋಚನೆ ಮಾಡಿ ಅದನ್ನು ಮಾಡಿ ಸಾಧಿಸಿ ತೋರಿಸ್ತಾರೆ. ಅಂದರೆ ಕಣ್ಣಲ್ಲಿ ನೋಡಿದ ಕೈಯಲ್ಲಿ ಕಲಿತಾರೆ ಅಂತ ಹೇಳ್ತಾರೆ, ಒಂದು ಗಾದೆ ಮಾತಿದೆ ಹಳೆಯದು. ಆ ರೀತಿ ಇರುವಂಥ ರಾಶಿಗಳು. ಮೊದಲನೇದಾಗಿ ಅದು ಮಿಥುನ ರಾಶಿ ತಗೊಳುತ್ತೆ. ಮಿಥುನ ರಾಶಿಗೆ ಇವರು ಪ್ರೀತಿಗೆ ಹೆಸರಾಗಿರುವಂಥ ರಾಶಿ. ಇವರು ತಮ್ಮ ಮನಸ್ಸನ್ನು ಸಕ್ರಿಯವಾಗಿ ತೊಡಗಿಸ್ಕೊಂಡು ನಿರಂತರವಾಗಿ ಯಾವಾಗಲೂ ಹೊಸ ಆಲೋಚನೆಗಳು ಅಂದರೆ ಕ್ರಿಯೇಟಿವ್ ಆಗಿರುವುದಕ್ಕೆ ಇಷ್ಟಪಡ್ತಾರೆ. ಇವರು ಬುದ್ಧಿ ಬುದ್ಧಿವಂತಿಕೆಯ ಗ್ರಹವಾದ ಬುಧನ ಆಳ್ವಿಕೆಯಲ್ಲಿ ಒಳಪಡುವಂಥ ರಾಶಿಗಳು. ಆದ್ದರಿಂದ ಇವರು ಜಾಸ್ತಿ ಓದೋದಕ್ಕೆ ಇಷ್ಟಪಡ್ತಾರೆ. ಓದಿ ವಿಷಯನ ಸಂಗ್ರಹಣೆ ಮಾಡಿ ಅದನ್ನು ಭಾಷಣದಲ್ಲಿ ಹೇಳಿ ತೊಡಗಿಸ್ಕೊಳ್ಳುವಂಥದ್ರಲ್ಲಿ ಇಷ್ಟಪಡ್ತಾರೆ. ಯಾವುದೇ ವಿಚಾರ ಆದರೂ ಕಲಿಯೋದಕ್ಕೆ ತುಂಬ ಇಷ್ಟಪಡ್ತಾರೆ. ಇವರಿಗೆ ಕುತೂಹಲ ಅನ್ನೋದು ತುಂಬ ಇರುತ್ತೆ. ಅವ್ರ ಜೀವನ ಪರ್ಯಂತ ವಯಸ್ಸಾದರೂ ಕೂಡ ಕುತೂಹಲ ಅನ್ನೋದು ಹೋಗಲ್ಲ. ಯಾವ್ದಾರ ಒಂದು ವಿಷಯದ ಕುತೂಹಲ ಪಡ್ಕೊಂಡು ಅದನ್ನು ಕಲಿಬೇಕು ಅಂತ ಕಲಿತಾನೇ ಇರ್ತಾರೆ, ಓದ್ತಾನೇ ಇರ್ತಾರೆ. ಇನ್ನು ಎರಡನೇ ರಾಶಿ ಧನುರಾಶಿ. ಇವರು ಬೌದ್ಧಿಕವಾಗಿ ಮತ್ತು ಯಾವುದಾದ್ರೂ ಹುಡುಕುವಂಥ ಸಂ ಸ ಹುಡುಕುವಂಥದ್ದನ್ನ ಏನಾದರೂ ಒಂದು ತಿಳ್ಕೊಬೇಕು, ಕಲಿಬೇಕು ಅನ್ನೋದ್ರ ಮನೋಭಾವ ಇರುವಂಥದ್ದು. ಇವರು ವಿಭಿನ್ನ ಸಂಸ್ಕೃತಿ ತತ್ವಶಾಸ್ತ್ರದ ಮೇಲೆ ಗಮನ ಇಟ್ಟಿರ್ತಾರೆ. ಯಾವಾಗಲೂ ಏನಾದರೂ ಒಂದು ಕಲಿಬೇಕು ಅನ್ನೋದು ಅವ್ರಿಗೆ ತುಂಬ ಇರುತ್ತೆ. ಇವ್ರಿಗೆ ಸುತ್ತಮುತ್ತ ಇರೋದ್ರ ಬಗ್ಗೆ ಜ್ಞಾನ, ತಿಳುವಳಿಕೆ ಬೇಕು ಅನ್ನೋದು ತುಂಬ ಇರುತ್ತೆ. ಯಾರು ಹೇಗೆ, ಈಗ ಅಕಸ್ಮಾತ್ ಯಾರ ಹೇಗೆ ಅಂದರೆ ಇವ್ರ ಸುತ್ತಮುತ್ತ ಎಲ್ಲರೂ ಹೊರಗಡೆ ಪ್ರಯಾಣ ಮಾಡ್ತಾಯಿದ್ರೆ ಪಕ್ಕದಲ್ಲಿರೋರು ಏನು ಮಾಡ್ತಾಯಿದ್ದಾರೆ, ಏನು ಅವ್ರ ಹವ್ಯಾಸ ಏನು, ಎಲ್ಲಿಗೆ ಹೋಗ್ತಾಯಿದ್ದಾರೆ, ಅವ್ರು ಯಾವ ರೀತಿ ಇರ್ತಾರೆ ಅನ್ನೋದನ್ನು ತಿಳ್ಕೊಂಡು ಅದ್ರ ಬಗ್ಗೆ ಅಂದರೆ ಅವರು ಅಧ್ಯಯನ ಮಾಡದೆ ಹೋದರೂ ಅದ್ರ ಬಗ್ಗೆ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ತಾ ಇರ್ತಾರೆ. ಅವರು ಅದನ್ನು ಅವ್ರ ಜೊತೆ ಯಾರೇ ಬಂದರೂ ಅವ್ರ ಜೊತೆ ಚೆನ್ನಾಗಿದ್ದು ಅವ್ರ ಬಗ್ಗೆನೂ ತಿಳ್ಕೊಂಡು ಅವ್ರ ದೃಷ್ಟಿಕೋನನ ಹೆಚ್ಚಿಸ್ಕೋಬೇಕು ಅಂತ ಇಷ್ಟಪಡ್ತಾ ಇರ್ತಾರೆ. ಮತ್ತು ಅವ್ರಿಗೆ ಅನುಭವ ಮತ್ತು ಶಿಕ್ಷಣದ ಮೂಲಕ ಹೆಚ್ಚು ಕಲಿಕೆಯನ್ನು ಅವರು ಇಷ್ಟಪಡ್ತಾರೆ. ಅವ್ರ ಜೀವಮಾನ ಪೂರ್ತಿ ಇವರು ಕಲಿಯೋದ್ರಲ್ಲೇ ಇಷ್ಟಪಡ್ತಾರೆ. ಕಲಿಕೆ ಅಂದ ತಕ್ಷಣ ವಿದ್ಯೆ ಒಂದೇ ಅಲ್ಲ, ಅವರು ಬೇರೆಯವರು ಹೇಗಿರ್ತಾರೆ, ಯಾವ ಥರ ಇರೋರು ಯಾವ ರೀತಿ ಇರ್ತಾರೆ, ಆ ರೀತಿ ತಿಳ್ಕೊಳ್ಳುವಂಥ ಮನಸ್ಥಿತಿಯವರಾಗಿರ್ತಾರೆ. ಇನ್ನು ಮೂರನೇ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯವರು ಇವರೂ ಕೂಡ ಜ್ಞಾನ ಮತ್ತು ತನ್ನ ಸುಧಾರಣೆಗೆ ಮತ್ತು ಸುತ್ತಮುತ್ತ ಇರೋರು ಹೇಗಿರಬೇಕು ಅನ್ನೋದ್ರ ಕೂಡ ಗಮನ ಕೊಡುವಂಥ ರಾಶಿಯವರು. ಇವರು ತುಂಬ ಪ್ರೀತಿಯನ್ನು ಹೊಂದಿರ್ತಾರೆ ಮತ್ತು ಸುತ್ತಮುತ್ತಲವ್ರಿಗೂ ಕೂಡ ಪ್ರೀತಿಯನ್ನು ಕೊಡ್ತಾರೆ. ಇವರು ಭೂಮಿಯ ಚಿಹ್ನೆಯನ್ನು ಹೊಂದಿರ್ತಾರೆ. ಮತ್ತು ಇವರು ತನ್ನ ಕೌಶಲ್ಯ ಅಂದರೆ ವಿದ್ಯೆ ಅಂತಲ್ಲ, ತನ್ನ ಕೌಶಲ್ಯ ಅಂದರೆ ಕ್ರಿಯೇಟಿವ್ ಆಗಿರ್ತಾರೆ, ಅದ್ರ ಕಡೆ ಗಮನ ಇರುತ್ತೆ. ಅದರಲ್ಲಿ ಯಾವುದೇ ಒಂದು ನೋಡಿದ್ರು ಇದು ಹೀಗೆ ಅಂತ ಹೇಳುವಂಥ ಸ್ವಭಾವದವರಾಗಿರ್ತಾರೆ. ಇವರು ತನ್ನ ಸ್ವಂತ ಮತ್ತು ಅವರ ವೃತ್ತಿಪರ ಏನಿರುತ್ತೆ, ಅವ್ರು ಏನು ವೃತ್ತಿ ಮಾಡ್ತಾ ಇರ್ತಾರೆ ಅದರಲ್ಲಿ ತುಂಬ ಫಾಸ್ಟ್ ಆ್ಯಂಡ್ ಕ್ರಿಯೇಟಿವ್ ಆಗಿರ್ತಾರೆ, ಆರ್ಟಿಸ್ಟಿಕ್ ಆಗಿರ್ತಾರೆ. ಯಾವುದೇ ಒಂದನ್ನು ಕಣ್ಣಲ್ಲಿ ನೋಡಿದ್ರೆ ಕೈಯಲ್ಲಿ ಕಲಿತಾರೆ, ಅಂದರೆ ಕಣ್ಣಲ್ಲಿ ನೋಡಿದ್ರೆ ಅದನ್ನು ಹಾಗೆ ಅಂತ ಮಾಡುವಂಥ ಕ್ರಿಯೇಟಿವಿಟಿ ಇವ್ರಿಗಿರುತ್ತೆ. ಅದನ್ನು ನೋಡಿದ ತಕ್ಷಣ ಅದು ಹೀಗೆ ಅಂತ ಹೇಳುವಂಥ ಸ್ವಭಾವ ಇವ್ರದ್ದಾಗಿರುತ್ತೆ. ಇವ್ರು ಯಾವಾಗಲೂ ಅದರಲ್ಲಿ ಕ್ರಿಯೇಟಿವ್ ಆಗಿರಬೇಕು, ಅದರಲ್ಲಿ ತಿಳ್ಕೊತಾ ಇರಬೇಕು ಅಂತ ಬಯಸ್ತಾ ಇರ್ತಾರೆ. ಇನ್ನು ನೆಕ್ಸ್ಟು ಕುಂಭರಾಶಿ.
ಈ ರಾಶಿಯವರು ಯಾವಾಗಲೂ ಮುಂದುವರಿಬೇಕು, ನಾವು ಚೆನ್ನಾಗಿರಬೇಕು ಆ ರೀತಿ ಯೋಚನೆ ಮಾಡ್ತಾ ಇರ್ತಾರೆ. ಇವ್ರಿಗೂ ಕುತೂಹಲ ಅನ್ನೋದು ಜಾಸ್ತಿ ಇರುತ್ತೆ. ಇವರು ತಾಂತ್ರಿಕ ಮತ್ತು ತಂತ್ರಜ್ಞಾನ ಮತ್ತು ಸಾಮಾಜಿಕ ಸಮಸ್ಯೆಗಳು, ವಿಜ್ಞಾನ ವಿಜ್ಞಾನ ಸೈಂಟಿಫಿಕ್ಕು ಆ ಥರ ಎತ್ತ ಹೆಚ್ಚಾಗಿ ಅವರು ಕುತೂಹಲನ ಇಟ್ಕೊಂಡು ಅದರ ಬಗ್ಗೆ ಕಲಿಬೇಕು ಅಂತ ಬಯಸ್ತಾ ಇರ್ತಾರೆ. ಇವರು ಜ್ಞಾನ ಮತ್ತು ಹೊಸ್ದಾಗಿ ಏನು ಕಂಡುಹಿಡಿತಾರೆ ಅದರಲ್ಲೆಲ್ಲ ಅವರು ಕುತೂಹಲ ಹಚ್ಕೊಂಡು ಅದರಲ್ಲಿ ಏನಾದರೂ ಒಂದು ಸಾಧನೆ ಮಾಡಿ ಗೌರವವನ್ನು ಪಡೀತಾ ಇರ್ತಾರೆ. ಇವರು ಹೊಸ ಹೊಸ ಆಲೋಚನೆಗಳನ್ನ ಮಾಡ್ತಾ ಇರ್ತಾರೆ. ಯಾವುದನ್ನಾದ್ರು ಒಂದು ತಿಳ್ಕೊಂಡ್ರೆ ಅದರಲ್ಲಿ ಏನಾದರೂ ಬೇರೆ ಥರ ಏನಾದರೂ ಮಾಡಿ ಇವರು ಇನ್ನೇನಾದರೂ ಮಾಡಬೇಕು ಅಂತ ಬಯಸ್ತಾ ಇರ್ತಾರೆ. ಜೊತೆಗೆ ಇವರು ಭವಿಷ್ಯದ ಬಗ್ಗೆ ಹೆಚ್ಚು ಪ್ರೀತಿಯನ್ನು ಹೊಂದಿರ್ತಾರೆ ಮತ್ತು ಹೆಚ್ಚು ಯೋಚಿಸ್ತಾ ಇರ್ತಾರೆ. ಮುಂದೆ ಇದು ಯಾರು ಏನಾದರೂ ಒಂದು ಮಾಡಿದ್ರೆ ಅದನ್ನು ಇನ್ನೂ ಒಂದು ಸ್ಟೆಪ್ ಇವರು ಮುಂದೆ ಹೋಗಿ ಮಾಡುವಂಥ ಸ್ವಭಾವ ಇವ್ರದ್ದಾಗಿರುತ್ತೆ. ಅದನ್ನು ಯೋಚನೆ ಮಾಡಿಕೊಂಡು ಇವ್ರು ಈ ರೀತಿ ಮಾಡಿದರೆ ನಾ ಇನ್ನೊಂಚೂರು ಮುಂದೆ ಫಾಸ್ಟಾಗಿ ಮಾಡೋಣ, ಇನ್ನೇನಾದರೂ ಮುಂದುವರ್ಸೋಣ ಅಂತ ಆ ರೀತಿ ಯೋಚನೆ ಮಾಡ್ತಾ ಇರ್ತಾರೆ. ಇನ್ನು ನೆಕ್ಸ್ಟ್ ಐದನೇ ರಾಶಿ ಮೀನರಾಶಿ. ಮೀನರಾಶಿಯವರು ಇವರು ಸ್ವಪ್ನಶೀಲರು ಅನ್ಬೋದು. ಅಂದರೆ ಡ್ರೀಮಿಂಗಲ್ಲಿ ಇರ್ತಾರೆ ಅಂತ ಹೇಳ್ತಾರಲ್ಲ, ಏನಾದರೂ ಒಂದು ಕನಸು ಕಾಣ್ತಾ ಇರ್ತಾರೆ ಅಂತ ಆ ರೀತಿ. ಅಂದರೆ ಕನಸು ಕಾಣೋದು ಅಂದರೆ ಮಲಗಿ ಕನಸು ಕಾಣೋದಲ್ಲ, ಏನಾದರೂ ಒಂದು ಮಾಡಬೇಕು, ಈ ರೀತಿ ನಾನು ಮಾಡಬೇಕು ಅಂತ ಕನಸು ಕಾಣ್ತಾ ಇರ್ತಾರೆ. ಅದನ್ನು ನಿಜ ರೂಪಕ್ಕೆ ತರೋದಕ್ಕೂ ಕೂಡ ಹೆಚ್ಚು ಕೆಲಸ ಮಾಡ್ತಾರೆ. ಇವರು ಆದರ್ಶವಾದಿಗಳು ಅಂತ ಹೇಳಿದ್ರೂ ತಪ್ಪಾಗಲ್ಲ. ಮತ್ತು ಇವರು ಎಷ್ಟು ಕಲ್ಪನೆ ಮಾಡ್ಕೋತಾರೆ ಅಂದರೆ ಮುಂದೆ ನನ್ನ ಜೀವನದಲ್ಲಿ ಈ ರೀತಿ ಮಾಡಬೇಕು ಅಂತ. ನೀವು ಯಾವುದಾದ್ರೂ ಒಂದು ಸನ್ನಿವೇಶ ಬಂದ್ರೂ ಅದನ್ನು ಎರಡು ರೀತಿ ಯೋಚನೆ ಮಾಡ್ಕೊಂಡು ಯಾವ ರೀತಿ ಸನ್ನಿವೇಶ ಆದರೆ ಏನಾಗುತ್ತೆ ಅಂತ ಯೋಚನೆ ಮಾಡಿ ಮುಂದೆನೇ ಮುಂಚೆನೇ ಯೋಚನೆ ಮಾಡಿ ಅದ್ರ ಮುಖಾಂತರ ವ್ಯವಹರಿಸುವಂಥ ಸ್ವಭಾವ ಇವ್ರದ್ದಾಗಿರುತ್ತೆ. ಇವರು ಮನಸ್ಸಿನ ಬಗ್ಗೆನೋ ಮನಸ್ಸಿನ ಕೆಲವೊಬ್ಬರು ಮನಸ್ಸಿನ ಪ್ರಕಾರ ಯೋಚನೆ ಮಾಡ್ತಾರೆ ಅಂತ ಹೇಳ್ತಾರೆ. ಆದರೆ ಇವರು ಮನಸ್ಸಿನ ಪ್ರಕಾರನೂ ಯೋಚನೆ ಮಾಡ್ತಾರೆ, ಪ್ರಾಕ್ಟಿಕಲ್ ಆಗು ಯೋಚನೆ ಮಾಡ್ತಾರೆ. ಈ ಬರೀ ಮನಸ್ಸೊಂದೇ ಯೋಚನೆ ಮಾಡಲ್ಲ. ಈ ಸ್ವಪ್ನ ಕಲ್ಪನೆಯಲ್ಲಿ ಮುಕ್ ಲೋಕದಲ್ಲಿ ಉಳಿದಿರೋರು ಬರೀ ಮನಸ್ಸಿನ ಪ್ರಕಾರ ಯೋಚನೆ ಮಾಡ್ತಾರೆ. ಆದರೆ ಇವರು ಬರೀ ಮನಸ್ಸಿನ ಪ್ರಕಾರ ಯೋಚನೆ ಮಾಡಲ್ಲ, ನಿಜ ಜೀವನದಲ್ಲಿ ಏನಾಗಬೇಕು ಏನು ಮಾಡಬೇಕು ಅನ್ನೋದ್ರಿಂದ ಕೂಡ ಯೋಚನೆ ಮಾಡ್ತಾರೆ. ಹಾಗಾಗಿ ಇವರು ತುಂಬ ಹೆಚ್ಚಿನ ಜೊತೆ ಜನರ ಜೊತೆಗೆ ಇವರ ಆಲೋಚನೆಗಳನ್ನ ಹಂಚಿಕೊಂಡು ಈ ರೀತಿ ಮಾಡಿದ್ರೆ ಈ ರೀತಿ ಆಗತ್ತೆ ಅಂತ ಹೇಳಿ ಈ ಕೆ ಸುತ್ತಮುತ್ತಲವ್ರಿಗೂ ಕೂಡ ಹೇಳು ಹೇಳಿ ಅವ್ರಿಗೂ ಆ ಆಲೋಚನೆಯನ್ನು ತುಂಬಿಸಿ ಅವರೂ ಕೂಡ ಮುಂದಿನ ಜೀವನನ ಸರಿಪಡಿಸ್ಕೊಳ್ಳೋದಕ್ಕೆ ಸಹಾಯ ಮಾಡುವಂಥ ರಾಶಿ. ಇನ್ನು ನೆಕ್ಸ್ಟ್ ಲಾಸ್ಟ್ ರಾಶಿ ಮಕರ ರಾಶಿ. ಇವರು ಬಹಳ ಶಿಸ್ತಿನಿಂದ ಇರ್ತಾರೆ. ಶಿಸ್ತಿನಿಂದ ಏನಾದರೂ ಒಂದು ಸಾಧಿಸಬೇಕು ಅನ್ನೋ ಮಹತ್ವಾಕಾಂಕ್ಷೆ ಉಳ್ಳಂಥ ಜನರು. ಇವರು ತಮ್ಮ ಕ್ಷೇತ್ರದಲ್ಲಿ ಅಂದರೆ ಯಾವುದೇ ಒಂದು ಕ್ಷೇತ್ರ ಏನು ಯಾವ್ದಾದ್ರು ಒಂದು ವಿಭಾಗಕ್ಕೆ ಏನಾದ್ರು ಮಾಡಬೇಕು, ಕಲ್ತ್ಕೋಬೇಕು ಅಂತ ಇದು ಮಾಡಿದ್ರೆ ಅದರಲ್ಲಿ ತುಂಬ ಅಧ್ಯಯನ ಮಾಡಿ ವಿಷಯನ ಕಲಿಸ್ ತಿಳ್ಕೊಳ್ಳುವಂಥ ಸ್ವಭಾವದವರಾಗಿರ್ತಾರೆ. ಮತ್ತು ಇವರು ಯಾವಾಗಲೂ ಒಂದು ಗುರಿ ಇಟ್ಕೊಂಡಿರ್ತಾರೆ, ಅದನ್ನು ಸಾಧಿಸೋ ಕಡೆಯೇ ಇವರು ಯಾವಾಗಲೂ ಗಮನವನ್ನು ಇಟ್ಕೊಂಡಿರ್ತಾರೆ. ಇವರು ತುಂಬ ದೊಡ್ಡ ಗುರಿಯನ್ನು ಇಟ್ಕೊಂಡಿರ್ತಾರೆ, ಅದ್ರ ಬಗ್ಗೆ ಹೆಚ್ಚಿನ ಜ್ಞಾನವನ್ನು ಪಡೆದು ಅದನ್ನು ಸಾಧಿಸೋ ಕಡೆ ತುಂಬ ಗಮನವನ್ನು ಕೊಡ್ತಾರೆ. ಮತ್ತು ಇವರು ಹೆಚ್ಚು ಪರಿಣಿತಿಯನ್ನು ಪಡೀತಾರೆ ಅದ್ರ ಬಗ್ಗೆ. ತಮ್ಮ ಜೀವನದ ಉದ್ದಕ್ಕೂ ಕೂಡ ಇವರು ಪ್ರಾಮಾಣಿಕರಾಗಿ ನಿಷ್ಠಾವಂತರಾಗಿ ಎಲ್ಲ ಕೆಲಸಗಳನ್ನ ಮಾಡ್ತಾರೆ. ಇವರು ಶಾರ್ಟ್ಕಟ್ಗಳನ್ನ ಜಾಸ್ತಿ ಯೂಸ್ ಮಾಡಲ್ಲ. ಅಧ್ಯಯನ ಮಾಡಿ ಅಧ್ಯಯನ ಅದರಲ್ಲಿ ತನ್ನ ವೈಯಕ್ತಿಕ ಮತ್ತು ತನ್ನ ಕೆಲಸ ಏನಿರುತ್ತೆ ಅದರಲ್ಲಿ ಬೆಳವಣಿಗೆಯನ್ನು ಅಂದರೆ ಅಭಿವೃದ್ಧಿಯನ್ನು ಪಡಿಸ್ಕೋತಾರೆ. ಇವರ ಸಮರ್ಪಣಾ ಭಾವನೆ ಜಾಸ್ತಿ ಇರುತ್ತೆ. ಅಂದರೆ ಯಾವುದನ್ನೇ ಆಗಲಿ ಕಲಿತು ಅದ್ರ ಅದ್ರ ಕಡೆ ಗಮನ ಕೊಟ್ಟು ಅದಕ್ಕೆ ಒಂದು ಬೆಲೆ ಕೊಟ್ಟು ಮಾಡುವಂಥ ಬುದ್ಧಿ ಇವ್ರದ್ದಾಗಿರುತ್ತೆ. ಅದೇ ಇವರನ್ನು ಇವ್ರ ಕೆಲಸದಲ್ಲಿ ಯಶಸ್ಸನ್ನು ಗೆಳ ಗಳಿಸುವುದಕ್ಕೆ ಹೆಲ್ಪ್ ಮಾಡುತ್ತೆ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡಿ. ಜೊತೆಗೆ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.